ನಿಮ್ಮ ನೋಡುವಾಗಲೇ ಒಂದು ಒಂಥರ ಏನೋ ಒಂಥರ ಹುಮ್ಮಸ್ಸು, ಉತ್ಸಾಹ, ನಕ್ಕು ಬಿಡೋಣ ಅಂತ ಅನ್ಸ್ಬಿಡುತ್ತೆ ಸರ್.
ಸ್ವಲ್ಪ ದುಡ್ಡು ಕೊಡಿ ಈ ಕಡೆ.
<laughs> ಕೊಡುವ sir. Sir, Su From So ಒಂದು ಸ್ಪೆಷಲ್ ಸಿನಿಮಾ ಇಂಡಸ್ಟ್ರಿಗೆ ನಿಮ್ಮ ತ- ತಂಡ ಕೊಡ್ತಾ ಇರೋದು. ಸೊ ನಾವೆಲ್ಲರೂ ಕೂಡ ಹೊಟ್ಟೆ ತುಂಬ ನಗ್ತೀವಿ, ಹೊಟ್ಟೆ ಹುಣ್ಣಾಗುವ ರೀತಿ ನಗ್ತೀವಿ ಅನ್ನೋ ಒಂದು ಹೋಪ್ ಇದೆ ಸರ್. ನಿಮ್ಮ ಪಾತ್ರ ಈಗ ಟ್ರೈಲರ್ ಮೂಲಕನೇ ನಿಮ್ಮ ಆಗು ಹೋಗುಗಳನ್ನು ನೋಡಿ ನಾವು ನಕ್ಕಿದ್ದೀವಿ. ಇಡೀ ಪಾತ್ರ ಹೇಗಿರುತ್ತೆ, ಹೇಗೆ ನಮ್ಮನ್ನು ನೀವು ರಂಜಿಸ್ತೀರಾ ಈ ಸಿನಿಮಾದಲ್ಲಿ ಅಂತ?
ಇಡೀ ಪಾತ್ರ ಹೇಳ್ಬೇಕಂದ್ರೆ ಸಿನಿಮಾ ನೋಡಬೇಕು.
<laughs> ಸಿನಿಮಾ ನೋಡ್ತೀವಿ ಸರ್ ಇಪ್ಪತ್ತೈದಕ್ಕೆ.
ಅದೇ ಟೋಟಲ್ ಒಂದು ಊರಿನ ಕತೆ, ಅವನಲ್ಲಿ ನಾನೊಂದು ಪಾತ್ರ, ನನ್ನ ಪಾತ್ರ ಹೆಸರು ಬಂದು ಚಂದ್ರ ಅಂತ.
ಹಾಂ ಹಾಂ ಹಾಂ
ಸೊ ಇಡೀ ಸಿನಿಮಾದಲ್ಲಿ ಎಲ್ಲ ಪಾತ್ರಗಳು ಮಜಾ ಕೊಡುತ್ತೆ ನಿಮಗೆ.
ಹ್ಞೂ
ಈವನ್ not ಚಂದ್ರ ಅಂತ ಅಲ್ಲ, ಈಗ ನಾವು ಒಂದು ಸಿನಿಮಾಗಳು ಮಾಡಿರ್ಬೋದು, ಬಟ್ ಈ ಈ ಸಿನಿಮಾದಲ್ಲಿ ಸ್ಪೆಷಲಿ ಎಲ್ಲ ಪಾತ್ರಗಳು ಮಜಾ ಕೊಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಅಂದರೆ ಎಲ್ಲ ಪಾತ್ರಗಳಿಗೂ ಒಂದು ಸಮಾನತೆ ಇದೆ.
ಓಕೆ.
ಈ ಪಾತ್ರ ಸುಮಾರು ಸಿನಿಮಾದಲ್ಲಿ ಮಾಡಿದ್ದಾರೆ, ಇವರೊಂದು ಬೇರೆ ಸ್ಪೆಷಲ್ ಬೇಕು, ಇವ್ರಿಗೆ ಸ್ಪೆಷಲ್ ಡೈಲಾಗ್ಸ್ ಬೇಕು, ಇವ್ರಿಗೆ ಜಾಸ್ತಿ ಬೇಕು, ಆ ಥರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಪಾತ್ರಕ್ಕೂ ಒಂದು ಸಮಾನತೆ ಇದೆ, ಆಯಾ ಪಾತ್ರಗಳು ಅದಕ್ಕೆ ಜೀವ ಕೂಡ ಕೊಟ್ಟಿದ್ದಾರೆ.
ಹ್ಞೂ
ಸ್ಪೆಷಲಿ ಈಗ ನೀವು ನಮ್ಮ ಪಾತ್ರ ನೋಡಿರ್ತೀರ ಒಂದಷ್ಟು, ಈಗ ನಾನಾಗ ದೀಪಕ್ ರಾಯ್ ಆಗಿರ್ಬೋದು, ಬೇರೆ ಒಂದು ಪಾತ್ರ ನೀವು ನೋಡಿರ್ತೀರ ಸಿನಿಮಾದಲ್ಲಿ.
ಹೌದು.
ಒಂದಷ್ಟು ನಾವು ಮಾಡಿರೋದನ್ನೇ ಇಲ್ಲಿ ಮಾಡಿರ್ಬೋದು. ಆ ಒಂದು ಬಾಡಿ ಲ್ಯಾಂಗ್ವೇಜ್ ಏನಿದೆ ಅಥವಾ ಏನಿದೆ ಅದು ನೀವು ನೋಡಿರ್ತೀರ.
ಹ್ಞೂ ಹೌದು.
ಬಟ್ ಹೊಸ ಪಾತ್ರಗಳು ನಿಮಗೆ ಮಜಾ ಕೊಡುತ್ತೆ ಇಲ್ಲಿ.
ಹ್ಞೂ
ಹೊಸ ಒಂದಷ್ಟು ಪಾತ್ರಗಳು ಬಂದಿರುವಂಥದ್ದು ನೀವು ಇಲ್ಲಿ ತನಕ ಅದೇ ಈ ನಿಮ್ಮ ಊರಲ್ಲಿ ಯಾರೋ ನೋಡಿರುವಂಥದ್ದು, ಆ ಪಾತ್ರಗಳು ನಿಮ್ಗೆ ಕಾಣಿಸ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ಸೊ ಅದು ಈ ಸಿನಿಮಾ ಸ್ಪೆಷಲ್ ಯಾವತ್ತು.
ಓಕೆ.
ಅದರ ಆಗಲೇ ನಾನು ಹೇಳಿದಾಗೆ ದೊಡ್ಡ ಪಾತ್ರ ಅಂತ ಅಲ್ಲ, ಎಲ್ಲ ಪಾತ್ರಗಳಿಗೂ ಆ ಒಂದು ಸಮಾನತೆ ಇದೆ.
ಹ್ಞೂ
ಸೊ ನಿಮಗೆ ಡೆಫಿನೆಟ್ ಆಗಿ ಒಂದು ಆ ಥಿಯೇಟ್ರಲ್ಲಿ ಕೂತು ಬರುವವರೆಗೂ ಕಂಪ್ಲೀಟ್ಲಿ ಒಂದು ಎಂಟರ್ಟೈನ್ಮೆಂಟ್ ಈ ಸಿನಿಮಾದಲ್ಲಿದೆ.
ಹ್ಞೂ ಹ್ಞೂ
ಬರೀ ನಗು ಅಂತ ಅಲ್ಲ, ಅದ್ರ ಜೊತೆ ಒಂದಷ್ಟು ಈಗ ಜೆ ಪಿ ನನಗೆ ನಾನು ಸುಮಾರು ಕಡೆ ಹೇಳ್ತೀನಿ, ನಾನು ಈಗ ಪರ್ಸನಲ್ ಹೇಳಿದಾಗಲೂ ಜೆ ಪಿ ಯಾವತ್ತು ನನಗೆ ಸ್ಪೆಷಲ್, ಈ ಸಿನಿಮಾನೇ ಸ್ಪೆಷಲ್.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂತ ಹೇಳಿದರೆ ಅವನ ಕನಸು ಇದು.
ಹ್ಞೂ
ಅವನು ಇಷ್ಟು ವರ್ಷ ಒಂದು ಏನು ಮಾ ನಾನು ಮಾಡಬೇಕು ಅನ್ನುವಂಥ ಒಂದು ಛಲ ಇತ್ತು ಅವನಿಗೆ.
ಹ್ಞೂ
ಸೊ ಅದಕ್ಕೋಸ್ಕರ ಒಂದಷ್ಟು ತ್ಯಾಗ ಮಾಡಿದ ಅವನು ಈ ಸಿನಿಮಾಕ್ಕೋಸ್ಕರ.
ಹ್ಞೂ
ಒಂದು ಆರು ಏಳು ವರ್ಷದಿಂದ ಅದರಿಂದ ಕೂತು ಅದನ್ನು ಮಾಡ್ಬ ಏನೋ ಮಧ್ಯೆ ಮಧ್ಯೆ ಬೇರೆ ಏನಾಗ್ತಾ ಇತ್ತು, ಬಟ್ ಈ ಸಿನಿಮಾಕ್ಕೋಸ್ಕರ ಒಂದಷ್ಟು ಸ್ಟ್ರಗಲ್ ಇದೆ.
ಹ್ಞೂ
ನಾನು ನೋಡಿದ್ದೀನಿ ಈ ಸಿನಿಮಾ ಅವರು ಎಲ್ಲಿವರೆಗೆ ರೆಡಿ ಮಾಡ್ತಿದ್ದೆ ಅಂದರೆ, ರಾಜ್ ಸರು ಇವರು ಫೋನಲ್ಲಿ ಕೂಡ ಮಾ ನಮ್ಮ ಜೊತೆ ಇದ್ದಾಗ ಫೋನಲ್ಲಿ ಕೂಡ ಮಾತಾಡ್ತಿದ್ರು, ಡಿಸ್ಕಸ್ ಮಾಡ್ತಾಯಿದ್ರು, ಒಂದಷ್ಟು ಮಜಾ ಮಾಡ್ತಿದ್ರು. ಇವನೇನು ಹೇಳೋದು, ಅವರಲ್ಲಿ ನಗ್ತಾ ಇರೋದು, ಹೌದು ಈ ಥರ ಮಾಡ್ಬೋದಲ್ಲ, ಹೌದು ಹೌದು ಮಜಾ ಇದೆ ಅಲ್ಲ, ಈ ಥರ ಹೌದು, ಈ ಥರ ಫೋನಲ್ಲಿ ಕೂಡ ಗಂಟೆಗಟ್ಟಲೆ ಮಾತಾಡೋದು ನಾನು ನೋಡಿದ್ದೀನಿ. ಸೊ ಅದಕ್ಕೆ ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ ಅಂದರೆ, ನಾವು ಒಂದೇ ಊರಿನವರು, ಜೆ ಪಿ ಮತ್ತು ನಾವು ಒಂದೇ ಊರಿನ ಬೆಳೆದವರು. ಏಜ್ ಮಾತ್ರ ನಮ್ಗೆ ಸ್ವಲ್ಪ ಡಿಫ್ರೆನ್ಸ್ ಇದೆ, ಬಿಟ್ಟರೆ ನಾವು one of the best friends ಮೊದಲಿಂದರು. ಎಲ್ಲಿ ಹೋದರೂ ನನ್ನ ಬೈಕ್ ಹಿಂದಿನ ಸೀಟ್ ಅವನಿಗಿತ್ತು. ಸೊ ನಾವು ಮೊದಲು ನಾಟಕ ಬರೀಬೇಕಾದ್ರೂ ಜೊತೆಗೆ ಮಾಡ್ತಿದ್ವಿ. ಅವನ ನಾಟಕ ಬರೆಯುವಾಗ ನಾವು ಜೊತೆಗೆ ಕೂತು ಬರೀತಾ ಇದ್ವಿ, ನನ್ನ ನಾಟಕಕ್ಕೆ ಅವನು ಬರೀತಾ ಇದ್ದ, ಈ ಥರ.
ಸೊ ಈ ಸಿನಿಮಾ ಒಂದು ಬೇರೆ ಥರನೇ ಆಗುತ್ತೆ, ಜನರಿಗೆ ಇಷ್ಟ ಆಗುತ್ತೆ ಅಂತ ನನಗೆ ತುಂಬ ಒಂದು ಧೈರ್ಯ ಇದೆ. ಯಾಕಂತ ಹೇಳಿದರೆ ಒಂದಷ್ಟು ನಾಟಕ ಬರೆದು ಅವನು ಡೈರೆಕ್ಷನ್ ಮಾಡಿದ್ದಾನೆ, ನಮ್ಮ ತುಳು ನಾಟಕಗಳು. ಸೊ ಆ ನಾಟಕ ಈಗಲೂ ಈ ಒಂದು ಎರಡು ನಾಟಕ ಇವಾಗ ಟ್ರೆಂಡಿಂಗಲ್ಲಿದೆ. ಆಲ್ಮೋಸ್ಟ್ ಒಂದು ನಾಟಕ ಈಗ ಹತ್ರ ಹತ್ರ ಇನ್ನೂರ ಶೋ ಪ್ರದರ್ಶನ ಆಯಿತು ಎರಡು ವರ್ಷದ ಕತೆ ಅಡ್ಡೆಂಡು ಅಂತ. ಎರಡು ವರ್ಷದಲ್ಲಿ ರಿಲೀಸ್ ಆದ ಫಸ್ಟ್ ವರ್ಷನೇ ನೂರ ಮೂವತ್ತೆರಡು ಶೋ ಮಾಡಿದ್ವಿ. ನೆಕ್ಸ್ಟ್ ವರ್ಷ ಹಂಡ್ರೆಡ್ ಪ್ಲಸ್ ಆಯ್ತು ಹಾಗೆ. ಸೊ ಅವನಿಗೆ ಒಂದು ಕತೆ ಹೇಳಬೇಕಾದ್ರೆ ಅವನು ಯಾವ ಥರ ಒಂದು ಕತೆನ ಹೇಳುವ ರೀತಿ ಬೇರೆ ಥರ ಒಂದು, ಅಂದರೆ ಸ್ಟಾರ್ಟ್ ಎಲ್ಲಿ ಮಾಡ್ತಾನೆ, ಎಂಡ್ ಬೇರೆ ಥರ ಮಾಡ್ತಾನೆ. ನೀವೇನು ಹೇಳಲಿಕ್ಕೆ ಹೊರಡ್ತೀರಾ ಇಲ್ಲಿ, ಎಂಡಿಗೆ ಏನು ಹೇಳಲಿಕ್ಕೆ ಹೊರಡ್ತೀರಾ ಅದು ಇಲ್ಲಿ ಒಂದ್ಸಲ ನಿಮಗೆ ಇಲ್ಲಿ ಗೊತ್ತಾಗಲ್ಲ ಈ ಥರ ಹೋಗ್ಬೋದು ಅನ್ನುವಂಥದ್ದು. ಸೊ ಆ ಥರ ಒಂದು ಸ್ಕ್ರೀನ್ ಪ್ಲೇ ಅವನ ಹತ್ರ ಇದೆ ಯಾವತ್ತು. ಆ್ಯಂಡ್ ಅವನೊಂದು ಆ್ಯಕ್ಟರ್ ಆದ ಕಾರಣ ಎಲ್ಲ ಪಾತ್ರಗಳನ್ನು ಚೆನ್ನಾಗಿ ಮಾಡುವಂಥ ಒಂದು ಕೆಪಾಸಿಟಿ ಇದೆ ಅವನಿಗೆ. ಸೊ ಈಗ ಸಿನಿಮಾಕ್ಕೂ ಅಷ್ಟೇ, ಅವನು ತಯಾರಿ ಮಾಡಿದ ಅಷ್ಟೂ ಪಾತ್ರಗಳನ್ನು ಅವನು ಮಾಡಿ ತೋರಿಸಿರುವಂಥದ್ದು, ಈ ಥರ ಬೇಕು ಈ ಥರ ಬೇಕು ಅನ್ನೋದು. ಸೊ ಒಂದು ನಮ್ಮ ಊರಿನಲ್ಲಿ ನೋಡಿದಂಥ ಒಂದಷ್ಟು ಪಾತ್ರಗಳನ್ನು ಇಲ್ಲಿ ಅಂದರೆ ಲೈಕ್ not exact ಅದನ್ನು ತರಲಿಕ್ಕೆ ಟ್ರೈ ಮಾಡಿದ್ದಾನೆ. ಒಂದು ಒಳ್ಳೆ ಕತೆ ಇದೆ. ಖಂಡಿತವಾಗ್ಲೂ ನಿಮಗೆ ಈ ಸಿನಿಮಾ ನೀವು ಹೊರ ಬರಬೇಕಾದ್ರೆ ನನ್ನ ಪ್ರಕಾರ ವಾವ್ ಚೆನ್ನಾಗಿದೆಯಲ್ಲ ಅಂತ ಅನಿಸುತ್ತೆ ನಿಮಗೆ ಡೆಫಿನೆಟ್.